ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು dasara ಮಹೋತ್ಸವಕ್ಕೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದ್ದು, ಇದೀಗ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗೋದಕ್ಕೆ abhimanyu ಕೂಡ ಸಜ್ಜಾಗಿದ್ದಾನೆ ಅಂತ ಹೇಳ್ಬೋದು. ಈ abhimanyu ವಿನ ವಿಶೇಷ ಏನಂತಂದ್ರೆ, ಕಳೆದ ಹಲವಾರು ವರ್ಷಗಳಿಂದ dasara ಮಹೋತ್ಸವದಲ್ಲಿ ಭಾಗಿಯಾಗುವ ಮುಖಾಂತರ ಈತ ಗಮನವನ್ನು ಸೆಳೆದಿದ್ದಾನೆ. ಆ, ಈತನನ್ನ ಕಳೆದ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕೊಡಗು ಜಿಲ್ಲೆಯ ಹೆಬ್ಬಳ್ಳ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಯಿತು. ಇದರ ಈತನ ವಿಶೇಷತೆ ಏನಂದ್ರೆ, ಕೇವಲ ಪಳಗಿದ ಆನೆ ಮಾತ್ರ ಅಲ್ಲ, ಆಯ್ತಾ, ಇತರ ಕಾಡಾನೆಗಳನ್ನು ಮತ್ತು ಹುಲಿಗಳನ್ನ ಕೂಡ ಸೆರೆ ಹಿಡಿಯುವಂಥ, ಪಳಗಿಸುವ ಹಾಗೂ ಚಿಕಿತ್ಸೆ ನೀಡುವಂಥ ಶಕ್ತಿಶಾಲಿ ಒಂದು ಆಗಿರುವಂಥ ಗುಣವನ್ನ ಈ abhimanyu ಹೊಂದಿದ್ದಾನೆ. ಅಂದಿನಿಂದಲೂ ಕೂಡ ಅಪಾರ ಅನುಭವವನ್ನು ಗಳಿಸಿರುವಂಥ ಈ ಆನೆ ಕಳೆದ ಎರಡು ಸಾವಿರದ ಹನ್ನೆರಡರಿಂದಲೂ ಕೂಡ ವಿಶ್ವವಿಖ್ಯಾತ ಮೈಸೂರು dasara ಮಹೋತ್ಸವದಲ್ಲಿ ಯಾವ ವರ್ಷವೂ ಕೂಡ ತಪ್ಪಿಸದೆ ಅಂದ್ರೆ ನಿರಂತರವಾಗಿ ಭಾಗವಹಿಸ್ತಾ ಬಂದಿದೆ. ಎರಡು ಸಾವಿರದ ಹದಿನೈದರವರೆಗೂ ಕೂಡ ಈ abhimanyu ಅರಮನೆಯಲ್ಲಿ ಇದ್ದಂತಹ ಕರ್ನಾಟಕ ವಾದ್ಯಗೋಷ್ಠಿಯ ಗಾಡಿಯನ್ನ ಎಳೆಯುವಂತಹ ಒಂದು ಮಹತ್ತರ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಬಂದಿದ್ದ. ಇದುವರೆಗೆ ನೂರ ನಲವತ್ತರಿಂದ ನೂರೈವತ್ತು ಕಾಡಾನೆಗಳು ಮತ್ತು ನಲವತ್ತರಿಂದ ಐವತ್ತು ಹುಲಿಗಳನ್ನ ಸೆರೆ ಹಿಡಿಯುವಂತಹ ಕಾರ್ಯಾಚರಣೆಗಳಲ್ಲೂ ಕೂಡ ಈತ ಯಶಸ್ವಿಯಾಗಿ ಪಾಲ್ಗೊಂಡಿದ್ದಾನೆ. ಇತ್ತೀಚಿನ ಒಂದು ಅಂದ್ರೆ ಕಳೆದ ಐದು ವರ್ಷಗಳಿಂದ ಒಂದು ಅರ್ಜುನನ ಬಳಿಕ ಈ ತರ ತನಗೆ ವಹಿಸಿರುವಂತಹ ಅಂದ್ರೆ ಏಳ್ನೂರ ಐವತ್ತು ಕೆಜಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂತಹ ಒಂದು ಕೈಂಕರ್ಯದಲ್ಲಿ ಭಾಗಿಯಾಗುವ ಮುಖಾಂತರ ಒಂದು ಗಮನವನ್ನು ಸೆಳೆದಿದ್ದಾನೆ. ಈತ ಒಂದು ಶಿಸ್ತು ಸಂಯಮಕ್ಕೂ ಕೂಡ ಹೆಸರುವಾಸಿಯಾಗಿದ್ದಾನೆ. ಅತ್ಯಂತ ಶಕ್ತಿಯುತವಾಗಿರುವಂತಹ ಈತನ ಅನುಭವದ ಆಧಾರದ ಮೇಲೆನೆ ಕೂಡ ಈ ಬಾರಿಯೂ ಕೂಡ ಒಂದು ಚಿನ್ನದ ಅಂಬಾರಿ ಅಂದ್ರೆ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆ ದಿನ ಒಂದು ರಸ್ತೆ ಇಕ್ಕೆಲೆಗಳಲ್ಲಿ ಒಂದು ಲಕ್ಷಾಂತರ ಮಂದಿ ಜನರು ಕೂತಿರ್ತಾರೆ. ಅದರ ನಡುವೆ ಆ ಈತನ abhimanyu ವಿನ ಎಡಬಲದಲ್ಲಿ ಕುಮ್ಕಿ ಆನೆಗಳು ಸಾಕ್ತಾ ಇದ್ರೆ ಒಂದು ಏಳ್ನೂರ ಐವತ್ತು ಕೆ ಜಿ ಜೊತೆಗೆ ಮಾವುತ ಕಾವಡಿಗಳೆಲ್ಲರೂ ಇರ್ತಾರೆ ಆತನ ಜೊತೆನಲ್ಲಿ. ಸೊ ಸರಿಸುಮಾರು ಒಂದು ಸಾವಿರ ಕೆ ಜಿಯಷ್ಟು ಭಾರವನ್ನ ಈತ ಒದ್ದು ಸಾಗಬೇಕಾಗಿದೆ. ಇದಕ್ಕೆ abhimanyu ಇದೀಗ ಸಂಪೂರ್ಣ ಅಣಿಯಾಗಿದ್ದಾನೆ. ಬಂದ ನಂತರದಿಂದಲೂ ಕೂಡ ಅರಮನೆ ಆವರಣಕ್ಕೆ ಬರ್ತಾ ಇದ್ದಂತೆ abhimanyu ವಿಗೆ ಒಂದು ವಿಶೇಷವಾದ ಆಹಾರವನ್ನ ನೀಡಿ ಒಂದು ಆತನ ಒಂದು ದಷ್ಟಪುಷ್ಟವಾಗಿ ಒಂದು ಆತನ ತೂಕವನ್ನು ಕೂಡ ಹೆಚ್ಚಳ ಮಾಡೋದಕ್ಕೆ ಈಗ ಅರಣ್ಯ ಇಲಾಖೆ ಮುಂದಾಗಿದೆ ಅಂತ ಹೇಳ್ಬೋದು. ತನಗೆ ವಹಿಸಿರುವಂತಹ ಜವಾಬ್ದಾರಿ ಅಂದ್ರೆ ಈಗಾಗಲೇ abhimanyu ವಿಗೆ ವಿವಿಧ ಹಂತದ ಒಂದು ತಾಲೀಮನ್ನ ನಡೆಸಲಾಗಿದೆ. ಒಂದು ಭಾರ ಹೊರುವ ತಾಲೀಮು ಇರ್ಬೋದು, ಮರದ ಅಂಬಾರಿ ಕಟ್ಟಿಯೂ ಕೂಡ abhimanyu ವಿಗೆ ತಾಲೀಮನ್ನ ನಡೆಸುವ ಮುಖಾಂತರ ಆ ಅಣಿ ಮೆರವಣಿಗೆಗೆ ಅಣಿಯನ್ನು ಗೊಳಿಸಲಾಗ್ತಾ ಇದೆ. ತನಗೆ ವಹಿಸಿರುವಂತಹ ಒಂದು ತಾಲೀಮಿನ ಸಂದರ್ಭದಲ್ಲಿ ಎಲ್ಲ ಜವಾಬ್ದಾರಿಗಳನ್ನ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿರುವಂಥ abhimanyu ನಾನು ಈ ಬಾರಿಯೂ ಕೂಡ ಒಂದು ಚಿನ್ನದ ಅಂಬಾರಿಯ ಹೊತ್ತು ಸಾಗೋದಕ್ಕೆ ಸೈ ಅನ್ನೋ ಒಂದು ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾನೆ. ಈ ಮುಖಾಂತರ ಹತ್ತು ಹಲವು ವಿಶೇಷ ಗುಣಗಳನ್ನ ಹೊಂದಿರುವಂತಹ abhimanyu ಈ ಬಾರಿಯ ಒಂದು ವಿಶ್ವವಿಖ್ಯಾತ ಮೈಸೂರು dasara ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆ ಅಂದರೆ ಅಕ್ಟೋಬರ್ ಎರಡರಂದು ಜರುಗುವಂತಹ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಸತತವಾಗಿ ಈಗ ಏಳ್ನೂರೈವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗೋದಕ್ಕೆ ಅಣಿಯಾಗ್ತಾದೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ abhimanyu ತನಗೆ ವಹಿಸಿರುವಂಥ ಎಲ್ಲ ಜವಾಬ್ದಾರಿಗಳನ್ನು ಇಲ್ಲಿವರೆಗೂ ಕೂಡ ನಿಭಾಯಿಸ್ಕೊಂಡು ಬಂದಿದ್ದು, ಈ ಬಾರಿಯೂ ಕೂಡ ನಾನು ಅಂಬಾರಿಯನ್ನು ಹೊತ್ತು ಸಾಗೋದಕ್ಕೆ ಸೈ ಅನ್ನುವಂತಹ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾನೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.